ಏನು ಸರ್ ಇದು ಮನವೊಲಿಸುವಂಥದ್ದು ಅಥವಾ ಅಸಮಾಧಾನವನ್ನು ಸಮಾಧಾನ ಪಡಿಸುವಂಥದ್ದು?
ಮನವೊಲಿಸ್ತಕ್ಕಂಥದ್ದೆಲ್ಲ ಮಂಡ್ಯ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಸುಮಲತಾ ಅವ್ರನ್ನ ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಭೇಟಿ ಮಾಡೋರ ಜೊತೆ ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ನನ್ನ ಕರ್ತವ್ಯ. ಬದಲಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ನಮ್ಮ ಕೇಂದ್ರದ ವರಿಷ್ಠರು ಜಾತ್ಯತೀತ ಜನತಾದಳಕ್ಕೆ ಬಿಟ್ಟುಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸಂಸದರನ್ನು ಭೇಟಿ ಮಾಡಿ ಅವರ ಸಹಕಾರವನ್ನು ಕೇಳಬೇಕಾಗಿರ್ತಕ್ಕಂಥದ್ದು ನಮ್ಮ ನಂದು ಕೂಡ ಕರ್ತವ್ಯ ಇದೆ. ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ಸುಮಲತಾ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಅವರು ಕೂಡ ಎಲ್ಲ ಅವರ ಅಭಿಮಾನಿಗಳ ಜೊತೆ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತೀರ್ಮಾನವನ್ನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾರೆ. ಬಟ್ ನನಗಂತೂ ವಿಶ್ವಾಸ ಇದೆ, ಅವ್ರು ನಮ್ಮ ಜೊತೆಲಿ ಇರ್ತಾರೆ, ನಮ್ಮ ಪಕ್ಷಕ್ಕೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡ್ತಾರೆ. ಇದು ಅವ್ರಿಗೆ ತಾತ್ಕಾಲಿಕ ಹಿನ್ನಡೆ ಅಂತ ಅನ್ನಿಸ್ಬೋದು, ಆದರೆ ಮುಂದೆ ಭವಿಷ್ಯದಲ್ಲಿ ಅದು ಎಲ್ಲವೂ ಕೂಡ ಒಳ್ಳೆಯದಾಗ್ತದೆ ಅನ್ನೋದನ್ನು ನಾನು ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ನಮ್ಮ ರಾಷ್ಟ್ರೀಯ ನಾಯಕರುಗಳು ಕೂಡ ಚರ್ಚೆ ಮಾಡಿದ್ದಾರೆ. ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ.
ಈಗ ಅವರ ಅಭಿಪ್ರಾಯ ಸಂಗ್ರಹ ಮಾಡಿದ ಬಳಿಕ ಮತ್ತೆ ನಿಮ್ಮ ಜೊತೆಗೆ ಮತ್ತೆ ಮಾತುಕತೆ ಏನಾದ್ರು ಇದೆಯಾ ಸರ್? ನಾಳೆ ಮಗ ಅವ್ರ ಮಂಡ್ಯ ಜೊತೆಗೆ
ಸಹಜ, ಯಾಕೊಬ್ಬ ಸಂಸದರಾಗಿ ಅವರು ಯಾವುದೋ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವ ಪೂರ್ವಭಾವಿಯಾಗಿ ಅವರ ಅಭಿಮಾನಿಗಳ ಒಂದು ಅಭಿಪ್ರಾಯವನ್ನು ಪಡೆದುಕೊಳ್ಬೇಕಾಗ್ತದೆ. ನಾನು ಕೂಡ ಅದನ್ನೇ ಸಲಹೆ ಕೊಟ್ಟಿದ್ದೇನೆ. ಅದು ಒಟ್ಟಾರೆಯಾಗಿ ನಮ್ಮ ಚರ್ಚೆಗಳು ಒಳ್ಳೆ ರೀತಿಯಲ್ಲಿ ಆಗಿದೆ, ಒಳ್ಳೆ ತೀರ್ಮಾನವನ್ನು ಮಾಡಿ ಮಾಡ್ತಾರೆ ಅನ್ನೋ ವಿಶ್ವ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ.
ಸರ್, ಅವರು ಗೆದ್ದಾಗಲಿಂದ ಕೂಡ ಬಿ ಜೆ ಪಿಗೆ ನೈತಿಕವಾಗಿ ಅವರು ಅದು ಬೆಂಬಲವನ್ನು ಸೂಚಿಸ್ಕೊಂಡೇ ಬಂದಿದ್ದರು. ಸೊ ಮೈತ್ರಿ ಆದ ನಂತರ ಮಂಡ್ಯವನ್ನು ಬಿಟ್ಕೊ ಕೊಡ್ತಾ ಇರೋದು ಅವ್ರ ಗಮನಕ್ಕೆ ತಂದಿರ, ಅವ್ರಿಗೆ ಜೊತೆ ಚರ್ಚೆ ಮಾಡಿದಿರ ಅಂತ?
ನೋಡೋಣ, ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿದೆ. ಬಿ ಜೆ ಪಿ ಮತ್ತು ಜಾತ್ಯತೀತ ಜನತಾದಳ ನಮ್ಮ ಏನು ಅವ್ರ ಜೊತೆ ನಾವು ಎನ್ ಡಿ ಎ ಸೇರಬೇಕು ಅಂತಕ್ಕಂಥ ಕೂಡ ದೆಹಲಿ ಮಟ್ಟದಲ್ಲೇ ಚರ್ಚೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಮ ಮೇಡಮ್ ಅವರು ಕೂಡ ಎಲ್ಲವೂ ಕೂಡ ಅದರ ವಿಚಾರಗಳು ಅವ್ರು ಅವ್ರಿಗೂ ಕೂಡ ಸಾಕಷ್ಟು ಮಾಹಿತಿಗಳು ಇದೆ. ಇದು ನಡುವೆನೂ ಸಹ ನರೇಂದ್ರ ಮೋದಿಜಿಯವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ನಾನು ಕೂಡ ಮಾಡಬೇಕು ಅನ್ನೋ ಒಂದು ಸದಾಭಿಪ್ರಾಯ ಕೂಡ ಸುಮಲತಾ ಅವರಲ್ಲಿದೆ. ಹಾಗಾಗಿ ಎಲ್ಲವೂ ಕೂಡ ಬರುವಂಥ ದಿನಗಳು ಒಳ್ಳೆಯ ನಿರ್ಧಾರವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣವಾಗಿದೆ. Thank you, ಧನ್ಯವಾದಗಳು.
ಸರ್, ಇನ್ನೊಂದು ಇನ್ನೊಂದು ಸರ್,
ಎಚ್ ಡಿ ಕೆ ಅವರು ಏನಾದ್ರು ಬರ್ಬೋದಾ ಸರ್?
ಹಾಂ ಹಾಂ
ಪ್ರತಿ ಬಾರಿ ಕೂಡ ಈ ಥರ ಅಸಮಾಧಾನಕರಿಗೆ ಒಂದು ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಈ ಸುಮಲತಾ ಅವರಿಗೆ ಯಾವ ಜವಾಬ್ದಾರಿ ಕೊಡುವಂಥ ಸಾಧ್ಯತೆಗಳು, ಆ ಜವಾಬ್ದಾರಿಗೆ ಏನಾದರೂ ಕೂಡ ಅವರು ಸಮಾಧಾನ ಆಗ್ತಾರ ಅಂತ?
ನೋಡಿ, ಎಲ್ಲವೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡ್ತಾರೆ. ನನಗಂತೂ ವಿಶ್ವಾಸ ಇದೆ, ಸುಮಲತಾ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಶಕ್ತಿ ಇದೆ. ದಿವಂಗತ ಅಂಬರೀಷ್ ಅವರ ಒಂದು ಲೆಗಸಿ ಏನಿದೆ, ಇದೆಲ್ಲವೂ ಕೂಡ ಆ, ಮುಂದಿನ ದಿನಗಳಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯ ಅವ್ರದ್ದು ಕೂಡ ಇದೆ. ಹಾಗಾಗಿ ಎಲ್ಲವನ್ನೂ ವಿಚಾರವನ್ನು ಇಟ್ಕೊಂಡು ಅವ್ರು ಮುಂದೆ ಒಳ್ಳೆ ನಿರ್ಧಾರವನ್ನು ಕೈಗೊಳ್ತಾರೆ.
ಮಂಡ್ಯದಲ್ಲಿ ಪ್ರಚಾರ ಮಾಡ್ತಾರಾ ಕುಮಾರಸ್ವಾಮಿ ಪರವಾಗಿ?
ಇದಕ್ಕೆಲ್ಲ ಉತ್- ಬರೋದ್ರಿಂದ ನಿಮ್ಗೆ ಉತ್ತರ ಸಿಗ್ತದೆ. ಈಗಂತೂ ಒ- ಒಳ್ಳೆ ಒಳ್ಳೆ ರೀತಿಯಲ್ಲಿ ಚರ್ಚೆಗಳಾಗಿದೆ.
ಕುಮಾರಸ್ವಾಮಿ
ನಂಗಂತೂ ವಿಶ್ವಾಸ ಇದೆ, ಒಳ್ಳೆ ನಿರ್ಧಾರವನ್ನು ಅವ್ರು ಕೈಗೊಳ್ತಾರೆ. Thank you, ಧನ್ಯವಾದ.
ಕುಮಾರಸ್ವಾಮಿ ಅವರು ಏನಾದ್ರು.